ಎಲ್ರಿಗೂ ನಮಸ್ಕಾರ. ನೋಡಿ, ನಾವು ಶುಂಠಿ ಕಿತ್ತಿದ್ದು ಕೇಡನ್ನ ಆಯುವಂಥ ಕೆಲಸ ಮಾಡ್ತಾಯಿದ್ದೀವಿ. ಕೇಡನ್ನ ಆದಿ ನೋಡಿ, ಶುಂಠಿ ಕೀಳೋಕ್ಕೆ ನಾವು ಈ ಸತಿ 1 ಎಕರೆ ಉಂಡಿ ಮಾತಾಡಿದ್ದು. ಉಂಡಿ ಅಂದರೆ ಒಂದು 250 ಚೀಲಕ್ಕೆ 200 ರೂಪಾಯಿ ಚೀಲಕ್ಕೆ ಕಿತ್ಕೊಡೋ ಥರ ಮಾತಾಡಿದ್ದು. ಆದರೆ ಸ್ನೇಹಿತರೆ, ಅವ್ರು ಬಂದು ಕಿತ್ತಿದ್ದು ಬರೀ 66 ಮೂಟೆ ಶುಂಠಿನ ಕಿತ್ತರು ಸ್ನೇಹಿತರೆ. ಕಿತ್ತಿ ಮತ್ತೆ ಮಿಕ್ಕಿದ್ದು ಏನಿದೆ ಎಲ್ಲನೂ ನಮ್ಮ ಹೊಲದಲ್ಲೇ ಬಿಟ್ಟೋದ್ರು. ನೋಡಿ, ನಮ್ಮ ಹೊಲದಲ್ಲೇ ನಾವುಗಳೇ ಎಲ್ಲರೂ, ನಮ್ಮ ಮನೆಯವರು ಎಲ್ಲ ಬಂದು ನಾವೇ ಶುಂಠಿನ ಆಯುವಂಥ ಪ್ರಯತ್ನ ಮಾಡ್ದೋ. ಶುಂಠಿ ಎಲ್ಲ ಆದಿ
ಅಂಗಿಲ್ಲ.
ಎಲ್ಲ ಒಂದು ತಲೆ ಗುಡ್ಡೆ ಆಗ್ತು. ಅಂದರೆ ಕೇಡು ಯಾವುದಿದೆ ಮತ್ತು ನೋಡಿ ಚೆನ್ನಾಗಿರೋ ಶುಂಠಿ ಯಾವುದಿದೆ ನೋಡಿ. ಶುಂಠಿ ಚೆಕ್ ಚೆಕ್ಕೆ ಶುಂಠಿನೇ ಹಂಗಂಗೆ ಬಿಟ್ಟು ಹೋಗಿದ್ದಾರೆ, ಸರಿಯಾಗಿ ಕಿತ್ತಿಲ್ಲ ಸ್ನೇಹಿತರೆ. ನೋಡಿ, ಕಾಣಿಸ್ತಾ ಇದೆಯಾ? ಇದು ಕೇಡಲ್ಲ, ಚೆನ್ನಾಗಿರೋ ಶುಂಠಿ ಇದು, ಕಿತ್ತಿಲ್ಲ, ಹಂಗೆ ಬಿಟ್ಟೋಗಿದ್ದಾರೆ. ಬಿಟ್ಟೋಗಿದ್ದಕ್ಕೆ ನಾವು ಕೇಡು ಇವತ್ತಿನ ಬೆಲೆ ನೋಡಿದ್ರೆ 6 ರೂಪಾಯಿ 7 ರೂಪಾಯಿ ಕೆಜಿ ಅಂತ ಇದ್ದಾರೆ ಕೇಡು. ಮೊನ್ನೆ ಎಲ್ಲ 10 ರೂಪಾಯಿ ತನಕ ಇತ್ತು, ಸ್ವಲ್ಪ ಡೌನ್ ಆಗಿದೆ. ನಿನ್ನೆ ಇವತ್ತು ಡೌನ್ ಆಗಿದೆ. ನಾವೇ ಆಯುವಂಥ ಪ್ರಯತ್ನ ಮಾಡಿದ್ಕೆ ನೋಡಿ ಎಷ್ಟು ಶುಂಠಿ ಬಿಟ್ಟಿದ್ದಾರೆ ಅಂದರೆ, ನೀವೇನಾದರೂ ಉಂಡಿ ಕೊಡೋದಾದರೆ ದಯವಿಟ್ಟು ಮುಂದೆ ನಿಂತ್ಕೊಂಡು ಶುಂಠಿ ಕೀಳಿಸುವಂಥ ಕೆಲಸ ಮಾಡಿ. ಈ ರೈತರಿಗೆ ನೆರವಾಗೋದಕ್ಕಿಂತ ಮನೆ ಹಾಳು ಮಾಡೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಇವಾಗ ನಮ್ಮ ಇದರಲ್ಲಿ. ಅದರಿಂದಾಗಿ ದಯವಿಟ್ಟು ನೋಡ್ಕೊಂಡು ಶುಂಠಿ ಕೀಳಿಸಿ ಸ್ನೇಹಿತರೆ ಅಂತ ನಾನು ಹೇಳ್ತಾ ಇದ್ದೀನಿ. ಸುಮ್ಮನೆ ದುಡ್ಡು ದಂಡ ಅವ್ರಿಗೆ.
ದುಡ್ಡು ದಂಡನೆ ನೋಡಿ, ಏನು ಕೆಲಸ ಮಾಡೋ ಬೇವರ್ಸಿಗಳು.
50,000 ಇಸ್ಕೊಂಡವ್ರೆ ಬೋಳಿ ಮಕ್ಕಳು.
ಲಾಸ್ ಆಗುಂದ್ರ ಆಗ್ಬಾರ್ದ.
ಸುಮ್ಮನೆ ಮೇಲೆ ಕಿತ್ಕೊಂಡು 200 ಚೀಲ 300 ಚೀಲ ಶುಂಠಿ ಬೀಳತಕ್ಕೆ ಬೋಳಿ ಮಕ್ಕಳು 60 ಚೀಲ ಶುಂಠಿ ಕಿತ್ತವ್ರೆ.
ಉಗಿಬೇಕು ನೀವು ಫೋನ್ ಮಾಡಿ ಹಂಗಂತವ ಬಂದ್ರಿ ನೋಡಿ ಬಂದ್ರಿ ಇಲ್ಲಿ ಅಂತವ.
ಏನು ಉಗಿತೀರಾ, ಏನು ಉಗಿತೀಯ? ಅವ್ರದ್ದು ಆಳಿಂದಲೇ ಹಿಡ್ಕೊಂಡೇ ಕೊಡೋದು, ಪೂರ್ತಿ ಬಿಲ್ ಕೊಡಲ್ಲ ಕಣಪ್ಪ ಕಳ್ಳನ ಮಕ್ಳವರು. ಎಲ್ಲ ಆಳಿಂದಲೇ ಹಿಡ್ಕೊಂಡು ನೋಡಿ ಎಂಥ ಚಕ್ಕೆ ಉಳ್ಸೋರು ನೋಡಿ. ಇನ್ನೂ ನೋಡಿ, ಇದೆಲ್ಲ ಬೆಲ್ಟು, ಬೆಲ್ಟ್ ಲೆಕ್ಕ ಅಂತೆ. ಬೆಲ್ಟ್ಗೆ 330 ರೂಪಾಯಿ, 3 ರೂಪಾಯಿ ಕೆಜಿ.
ಅಲ್ಲ, ಇವಕ್ಕೆಲ್ಲ ಇವನ್ನೆಲ್ಲ ವೇಸ್ಟ್ ಅಂತ ಹಾಕಿರೋದು
ಮನೆ ಆಳು ನನ್ನ ಮಕ್ಕಳು ಮನೆ ಹಾಳು ಮಾಡಿಬಿಡ್ತಾರೆ.
ರೈತರಿಗೆ ಬೆಳ್ದಿರೋರ್ಗೆ ಪಾಪ ಒಂದು ಹುಟ್ಟೆಲ್ಲ
ಇಲ್ಲ ಐತೆ ನೋಡು.
ಬಂಡವಾಳ ಹಾಕಿ ಬೆಳ್ದಿರೋರ್ಗೆ ಏನು ಬೀರ್ತದೆ ಹೇಳು. ಇವೆಲ್ಲ ವೇಸ್ಟ್ ಅಂತ.
ಕೊಟ್ರೆ ನೋಡಿ ಎಷ್ಟು ಸಪ್ಪ.
ಇಲ್ಲಿ ಫುಲ್ಲು ಒಂದೊಂದು ತೆಂಡೆ ಹಂಗಂಗೆ ಅವೆ ಇನ್ನುವೇ.
ಎಲ್ಲಿ?
ಎಲ್ಲೈತೆ?
ಅಲ್ಲಿ ಇಲ್ಲ.
ನೋಡಿಲ್ಲ ಎಷ್ಟು ದಪ್ಪ ಇದು.
ಹ್ಞೂ, ಏನು ಅವ್ರ ಅಪ್ಪ ಮನೇದು ಏನಾರು ಹೋಗ್ಬೇಕಾ? ಬೋಳಿ ಮಕ್ಳಿಗೆ ಬರ್ತಾರೆ, ಹಂಗಮ್ಮಿ ಕೇಳ್ತಾರೆ, ಹೆಂಗೆ ಬೇಕಂಗೆ.
ನೀನು ಆ ಹುಡುಗಿಯರ್ ನೋಡಿದ್ಮೇಲೆ ವಾಪಸ್ ಕಳ್ಸ್ಬೇಕಾಗಿತ್ತು.
ಫೋನ ಯಾವನ್ ಕಳ್ಸಿದ ಹುಡುಗಿರ ಚೆನ್ನಾಗಿ ಮಗ ಕಟ್ಟಿ ತೋರ್ಸ್ಬಿಟ್ಟಿವೆಲ್ಲ ವಿಡಿಯೋ ಮಾಡಿ.
ಆ ಹುಡುಗಿಯರು ಏನ್ ಕೆಲಸ ಮಾಡ್ತಾರೆ ಅಂತ.
ನನ್ನ ಮಗ ಒಳ್ಳೆ ಹೆಂಗ್ಸ್ ಮಾತಾಡ್ದಂಗೆ ಮಾತಾಡ್ತಾನೆ.
ಹಾ, ಬಂಡವಾಳ ಮಾತಾ ಬರತಕ್ಕ ಏನು ಮಾತಾಡ್ಬೇಡ. ಬಂಡವಾಳ ಕೈಗೆ ಬಂದ್ಮೇಲೆ ಚೆನ್ನಾಗಿ ಉಗಿ.
ವರ್ಷ ಪೂರ್ತಿ ದುಡಿದ್ಬಿಟ್ಟೆಲ್ಲ.
ಅಲ್ಲಿ ಹೋಗಿ.
ನೋಡಿ, ಇದೆಲ್ಲ ನಾವು ಸಪ್ರೇಟು ಚೀಲ ಮಾಡೋಣ ಅಂತ ಹಾಕೊಂಡ್ರೆ ಶುಂಠಿ ಇದು. ಅವರು ಕಿತ್ತಿ ಬಿಟ್ಟೋಗಿರೋ ಶುಂಠಿ. ಎಂಥ ನನ್ನ ಮಕ್ಕಳು ಅಂದರೆ ರೈತರನ್ನ ಮುಳುಗ್ಸೋಕ್ಕೆ ಅಂತಲೇ ಇದ್ದಾರೆ ಹಾಳಾದ ಬ್ರೋಕರ್ಸು. ನೋಡಿ, ಇದು ನಾವು ಸಪ್ರೇಟ್ ಚೀಲ ಮಾಡೋಕೆ ಹಾಕೊಂಡಿರೋದು. ಬನ್ನಿ, ನಿಮಗೆ ಕೇಡು ಒಂದು ಎಕರೆಲಿ ಕೇಡು ಎಷ್ಟಾಗದೆ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲೈತೆ ಕೇಡು. ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಇದು ಒಂದು ಎಕರೆಲಿ ಆಗಿರುವಂಥ ಕೇಡು. ಅವರು ಬೇಡ ಅಂತ ಬಿಟ್ಟೋಗಿರೋದು, ಹುಳ ಹೊಡೆದೈತೆ ಅಂತ ಮಡಗಿರೋ ಶುಂಠಿ ಇದು ಒಂದು ಎಕರೆದು. ಇದು ಕಮ್ಮಿ ಅಂದರೂ ಒಂದು 25ರಿಂದ 30 ಚೀಲ ಬರೀ ಕೇಡೆ ಆಯ್ತಾ ಇದೆ. ಒಂದು ಎಕರೆಗೆ ಅವರು ಕಿತ್ತಿರೋ ಶುಂಠಿ ನೋಡಿದ್ರೆ 66 ಮೂಟೆ ಶುಂಠಿನ ಕಿತ್ಕೊಂಡವ್ರೆ. ನಾವು ಇವತ್ತು ಟ್ರ್ಯಾಕ್ಟ್ರಲ್ಲಿ ಐದಲ್ಲಲ್ಲಿ ಉತ್ತಿ ನಾವು ಕೀಳ್ತಾರೋ ಶುಂಠಿ ಇವತ್ತು ಕಮ್ಮಿ ಅಂದರೆ ಇವತ್ತೊಂದು 50 ಮೂಟೆ 60 ಮೂಟೆ ಶುಂಠಿನ ನಾವು ಕೀಳ್ಬೋದು. ಅಂದರೆ ಕೇಡು ಬುಟ್ಟಿ ಅಷ್ಟು ಸೆಲೆಕ್ಷನ್ ಶುಂಠಿ ಇನ್ನೂ ಬೆಡ್ಡಲ್ಲೇ ಬಿಟ್ಟವ್ರೆ. ದಯವಿಟ್ಟು ರೈತರು ನೋಡ್ಕೊಂಡು, ಮುಂದೆನೇ ನಿಂತ್ಕೊಂಡು ನೋಡ್ಕೊಂಡು ಶುಂಠಿ ಕೀಳೋವಂಥ ಒಂದು ಪ್ರಯತ್ನ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾವು ನಿನ್ನೆ ದಿವಸ ಕೇಡೆಲ್ಲ ಹಾಯಿಸಿದ್ದು. ನೋಡಿ ಎಷ್ಟು ಮೂಟೆ ಆಗಿದೆ ಅನ್ನೋದ ನೋಡಿ. ಒಂದು 40ರಿಂದ 45 ಮೂಟೆ ಬರೀ ಕೇಡು ಶುಂಠಿನೇ ಆಗಿದೆ. ಒಂದು ಎಕರೆಲಿ 45 ಮೂಟೆ ಕೇಡು ಶುಂಠಿ ಬೀಳುತ್ತೆ ಅಂದರೆ ಕೀಳೋರು ಇನ್ನೆಷ್ಟರ ಮಟ್ಟಿಗೆ ಶುಂಠಿ ಕೀಳ್ತಾರೆ. ಎಲ್ಲ ಪುಡಿ ಮಾಡಿದ್ದಾರೆ, ಸರಿಯಾಗಿ ಶುಂಠಿ ಕಿತ್ತಿಲ್ಲ ಕೆಲವು ಕಡೆ. ನೋಡಿ ನೋಡಿ ನೋಡ್ತಾ ಇರ್ಬೋದು, 40ರಿಂದ 45 ಮೂಟೆ ಬರೀ ಕೇಡಾಗಿದೆ. ಹಿಂಗಾದರೆ ನಮ್ಮ ರೈತರ ಮನೆ ಹಾಳಾಗ್ದಲೇ ಇನ್ನೇನು ಉದ್ಧಾರ ಆಗುತ್ತಾ? ಕೇಡು ಶುಂಠಿ ಬೆಲೆ ಕೇಳೋದಾದರೆ 4 ರೂಪಾಯಿ 5 ರೂಪಾಯಿ ಅಂತಾರೆ. ನಾವೀಗ 40 ಮೂಟೆ ತಗೊಂಡೋದ್ರೂ 40 ಮೂಟೆ ತಗೊಂಡೋಗಿ ಸ್ನೇಹಿತರೆ RMCಗೆ ಹಾಕಿದ್ದೀವಿ. 13,200 ರೂಪಾಯಿ ಕಾಸು ಬಂದಿದೆ. 45 ಮೂಟೆ ಶುಂಠಿ ಕೇಡಿಗೆ 13,200 ರೂಪಾಯಿ ಕೊಟ್ಟಿದ್ದಾರೆ.
ಅದರಿಂದಾಗಿ ನೀವು ದಯವಿಟ್ಟು ಯಾರೇ ಶುಂಠಿ ಕೀಳ್ಸಿದ್ರು ಸ್ವಲ್ಪ ಮುಂದೆನೇ ಕುಂತ್ಕೊಂಡು ನೀವು ಮುಂದೆನೇ ಇದ್ದು ಶುಂಠಿ ಕೀಳ್ಸೋಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಈ ನಮ್ಮ ಬ್ರೋಕರ್ಸು ಯಾರೇ ಆಗಿರ್ಬೋದು, ಅವರು ನಮಗೆ ಚೆನ್ನಾಗೇ ಮಾತಾಡ್ತಾರೆ, ನಮ್ಮದು ಅದು ಇದು ಅಂತ. ಆದರೆ
ಡೈಲಿ ಇಳ್ಸೋದಂತ ಎಣ್ಣಿದ್ರೆ
ನಮ್ಮ ರೈತರಿಗೆ ಉಪಯೋಗ ಆಗೋಂಥದ್ದು ಏನೂ ಕೂಡ ಮಾಡಲ್ಲ ಸ್ನೇಹಿತರೆ. ಅದರಿಂದಾಗಿ ದಯವಿಟ್ಟು ನೋಡ್ಕೊಂಡು ನಿಮ್ಮ ಶುಂಠಿನ ಕೀಳ್ಸುವಂಥ ಪ್ರಯತ್ನ ಮಾಡಿ.
ನೀನು ಊಟ ತರ್ತೀನಿ.
ಶುಂಠಿ ರೈಟು ಯಾವುದೇ ರೀತಿ ಜಂಪ್ ಆಗಿಲ್ಲ. ಜಂಪ್ ಆದರೆ ನಾನು ಖಂಡಿತ ತಿಳಿಸ್ತೀನಿ ನಾಳೆ ನಾಡ್ದ್ರಲ್ಲಿ. ಸೇಮು 1200 1250 ರೂಪಾಯಿನೇ ಇದೆ ವಾಷಿಂಗು ನಮ್ಮ ಹಾಸನ ಮತ್ತು ಚನ್ನರಾಯಪಟ್ಟಣ ಭಾಗದಲ್ಲಿ. ಬೆಂಗಳೂರಲ್ಲಿ 1400ರಿಂದ 1500 ರೂಪಾಯಿ ಇದೆ ಟಾಪ್ ಶುಂಠಿ. ಆದರೆ ವಿಚಾರಿಸ್ಬಿಟ್ಟು ನೋಡಿ ಶುಂಠಿ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.